ಓ ಶೇಖ್ರಿ, ಏ ಬಂದು ನಿಂತ್ಕೊಂಡ್ಬಿಟ್ಟೆ ಬೆಳ್ ಬೆಳಗ್ಗೆ. ಇವಾಗ ಕುರಿ ತಕೊಂಡ್ ಹೋಗಲ್ವೇ? ಹಾಂ, ಅದೇ Rangajja, ಈಗಿನ ಕುರಿ ಹಟ್ಟಿಯಿಂದ ಬಂದಿದ್ದೀನಿ. ಹಾಂ, ಕುರಿ ಹಟ್ಟಿಲಿ ಎಲ್ಲ ಕಸ ಗಿಸ ಹೊಡೆದು ನೀಟಾಗಿ ಕ್ಲೀನ್ ಮಾಡಿಟ್ಟು ಒಂಚೂರು ಹುಲ್ಗಿಲ್ಲ ತಿನ್ಕೊಂಬ್ಲೆ ಅಂತ ಹೇಳ್ಬಿಟ್ಟು ಹಾಕಿ ಬಂದಿದ್ದೀನಿ. ಆಮೇಲೆ ಒಂದು 10:30 11 ಗಂಟೆಗೆ ಹೋಗ್ತೀನಿ. ಇವತ್ತೇನಿಲ್ಲ, ಸಂಜೆ 4 ಗಂಟೆಗೆ ಬಂದ್ಬಿಡ್ತೀನಿ. ಹಾಂ, ದಿನ 6 ಗಂಟೆ ತನಕ ಕಾದು ಕಾದು ಸಾಕಾಗತ್ತೆ ನನಗೂ. ಒಂದು 4 ಗಂಟೆ ಬಂದು ಮನೆಗೆ ಇದ್ಬಿಡ್ತೀನಿ ಅತ್ಲಾಗೆ. ಹೋಗೋದೊಂದು 10:30 11 ಗಂಟೆಗೆ ಹೋಗ್ತೀನಿ. ಹಾಂ, ನೀವೇನು ಈ ಕಡೆ ಬಂದ್ಬಿಡ್ರಿ, ನೋಡಿ ಭಾಳ ದಿವಸ ಆಗಿತ್ತು. ಹಾಂ, ಏ ಹಿಂಗೆ ತೋಟಕ್ಕೆ ಹೋಗಿದ್ದೆ ಬೆಳ್ ಬೆಳಗ್ಗೆ, ನೈಟು ನೀರು ಕಟ್ಟಿದ್ದೆ, ಅದಕ್ಕೆ ಹೋಗಿ ಎಷ್ಟಾಗೈತೆ ನೀರು ಅಂತ ನೋಡ್ಕೊಂಬ ಅಂತ ಹೋಗಿದ್ನಪ್ಪ ಅತ್ಲಾಗೆ. ಹ್ಞೂ, ಒಂದು 70 ಭಾಗ ಆಗೈತೆ. ಒಂದು ಮಧ್ಯಾಹ್ನಕ್ಕೆ ಎಲ್ಲ ಕಡೆಗೆ ನೀರಾಗುತ್ತಾ, ಹೋಗಿ ಇನ್ನೊಂದ್ಸರಿ ಸಂಜೆಗೆ ಆಫ್ ಮಾಡಿ ಬರೋದತ್ಲಾಗೆ. ಹಿಂಗೆ ಹೋಗ್ತಾನೆ ನಿನ್ನ ಕಂಡೆ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಪ್ಪ ಅತ್ಲಾಗೆ. ಹಾಂ, ಕರಿಯಪ್ಪಣ್ಣವ್ರು ಏನು ಮಾಡ್ತಿದ್ರು? ಯಂಕ ಅವರೆಲ್ಲ ಚೆನ್ನಾಗಿದ್ದಾರೆ. ಪುಟ್ರಂಗಜ್ಜಿನೂ ಅಷ್ಟೇ, ನೋಡಿ ಭಾಳ ದಿವಸ ಆಯ್ತು ಅತ್ಲಾಗೆ. ಹ್ಞೂ, ಅತ್ಲಾಗ ಬಂದಾಗ ಮಾತಾಡ್ಸ್ಕೊಂಡು ಹೋಗಿ ಬರ್ಬೇಕು ನಾನು. ಬಾರಪ್ಪ ಅತ್ಲಾಗೆ, ಬಂದು ಮಾತಾಡ್ಸ್ಕೊಂಡು ಹೋಗು, ಪುಟ್ರಂಗಜ್ಜಿಗೂ ಖುಷಿ ಆಗುತ್ತೆ ಅತ್ಲಾಗೆ. ಯಂಕಣ್ಣನೂ ಅಷ್ಟೇ, ಅವಾಗವಾಗ ಕುರಿಗಳ ಬಗ್ಗೆ ಕೇಳ್ತಿರ್ತಾನೆ. ಕುರಿ ಶೇಖರಪ್ಪರು ಎಲ್ಲಿದ್ದಾರೆ, ಇವಾಗ ಏನು ಮಾಡ್ತಿದ್ದಾರೆ ಅಂತ ಕೇಳ್ತಿರ್ತಾನಪ್ಪ. ಏಯ್ ಸುಮ್ ಕೂತ್ಕೊಳ, ಕುರಿ ಇಟ್ಕೊಂಡವ್ರು ಮನೆಗಿರ್ತಾರೆ, ಸಾಕಮಕ್ಕೆ ಅಲ್ಲಿ ಇಲ್ಲಿ ಹೋಗಿ ಮೇಯ್ಸ್ಕೊಂಬರ್ತಿ ಜೀವನ ಮಾಡ್ತಿದ್ದಾರೆ ಅತ್ಲಾಗೆ. ಓಹೋ ಅಂತ ನಾನು ಜೋರು ಮಾಡಿ ನನಗೆ. ಹೌದೇ, ಯಂಕ ನನ್ನ ಬಗ್ಗೆ ಹಂಗೆಲ್ಲ ಕೇಳಿದ್ನೆ? ಓ ಬಿಡತ್ಲಾಗ ಹಂಗಿದ್ರೆ ಒಂದ್ಸರಿ ಬಂದಾಗ ಮಾತಾಡ್ಸ್ಕೊಂಡು ಬರಕ್ ಬರ್ಬೇಕು ಅವನಿಗೆ. ನಮ್ಮ ಹತ್ರಕ್ಕೆ ಒಂಚೂರು ಕಳಿಸ್ಕೊಡೋಣ ಅತ್ಲಾಗೆ Rangajja, ಕಳಿಸ್ಕೊಡ್ರಿ. ಅವ್ನು ಬಂದು ನಮ್ಮ ಕುರಿ ಹಟ್ಟಕ್ಕೆಲ್ಲ ನಮ್ಮ ಕುರಿಗಳು ಹೆಂಗೈತೆ ಒಂಚೂರು ನೋಡ್ಕೊಂಡು ಹೋಗುದು ಅತ್ಲಾಗೆ. ಈಗ ಹೆಂಗಿದ್ರು ಸ್ಕೂಲ್ ರಜೆ ಅಲ್ವೇ, ಹಂಗೆ ಕೇಳಿದೆ. ಹ್ಞೂ ಕಣೆ ಹೇಳತ್ಲಾಗೆ, ಕಳಿಸ್ಕೊಡ್ತೀನಿ. ಇಲ್ಲೇ ಮನೆ ಹತ್ರ ಆಡ್ಕೊಂಡು ಕೂತಿರ್ತಾನೆ, ಎಲ್ಲಿಗೂ ಹೋಗಲ್ಲ. ಅವರ ಊರಿಗೆ ಕರ್ಕೊಂಡೋಗಿಲ್ಲ, ಇಲ್ಲೇ ಇದನ್ನ ಮನೆ ಹತ್ರ ಆಡ್ಕೊಂಡಿರ್ತಾನೆ ಅತ್ಲಾಗೆ. ಆಡೋದು ಬಿಟ್ಟು ರಜೆಗೆ ಇನ್ನೇನು ಮಾಡೋದಪ್ಪ ಅವನು. ಹುಡುಗ ಅಲ್ವೇ, ಆಡ ಗೀಳಿರುತ್ತೆ, ಆಡ್ಲಿ ಬಿಡತ್ಲಾಗೆ. ಇವಾಗ ಆಡ್ದಲ್ಲೇ ಇನ್ನು ಯಾವಾಗ ಆಡ್ತಾನೆ? ಇವಾಗ ಆಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿ ಬೆಳ್ಕೊಂಬಿಡ್ಬೇಕಜ್ಜ. ಹಾಂ, ಅವಕ್ಕೆಲ್ಲ ಜಾಸ್ತಿ ಆಡ್ಬೇಡಪ್ಪ ಹಂಗೆ ಹಿಂಗೆ ಅಂತೇಳಿ ತೊಂದರೆ ಕೊಡೋಕೆ ಹೋಗ್ಬಾರ್ದು. ಚೆನ್ನಾಗಿ ಆಡೋ ಟೈಮಲ್ಲಿ ಆಡೋಕೆ ಬಿಟ್ಬಿಡ್ರಿ. ಸರಿ ಕಣ ಶೇಖ್ರಿ, ಅತ್ಲ ಬಂದಾಗ ಬಾ. ನಿನಗೆ ಕುರಿ ಮೇಯ್ಸಾಗ ಗೊತ್ತಾಗುತ್ತೆ ಏನತ್ಲಾಗೆ. ನಾನು ತೋಟದಿಂದ ಬಂದು ಈಗ ಬಂದು ನೋಡಿ, ಇನ್ನ ಮನೆಗೆ ಹೋಗಿಲ್ಲ, ಹೋಗ್ತೀನಿ ಅತ್ಲಾಗೆ ಮನೆಗೆ. ಆಯ್ತು Rangajja, ಹೋಗ್ಬರ್ರಿ. ಮತ್ತೆ ಸಿಗೋಣ ಅವಾಗ ಅವಾಗ, ಅವಾಗ ಅವಾಗ ಸಿಗ್ತಾ ಇರ್ಬೇಕು, ಇಲ್ಲಾಂದ್ರೆ ಮರ್ತಾ ಬಿಡ್ತೀವಿ ನಾವು ನೀವು. ಸರಿ ನಾ ಬಾಯ್ ಅತ್ಲಾಗೆ, ಹೋಗಿ ಬರಂತ ಬಿಡತ್ಲಾಗೆ. Rangajja ಭಾರಿ ಒಳ್ಳೆ ಮನುಷ್ಯ. ಅವ್ರ ಮಗ ಕರಿಯಪ್ಪನವರು ಸ್ವಲ್ಪ ಕುಡಿತಾರೆ ಅಷ್ಟೇ. ಅವರು ಚಿನ್ನದಂತ ಮನಸ್ಸುಳ್ಳವರು. ಇನ್ನು ಯಂಕ ಅಂತೂ ಕೇಳಬೇಡ ಪಾಪ, ಅದು ಮುಗ್ಧ ಮನಸ್ಸಿನ ಒಳ್ಳೆ ಹುಡುಗ ಅದು. ಈ ಪುಟ್ರಂಗಜ್ಜಿ ಐತಲ್ಲ, ಅನ್ಯಾಯನ ಸಹಿಸಲ್ಲ. ಮಗಂಗೆ ಹೇಳ್ಬಿಡುತ್ತೆ. ಕರಿಯಪ್ಪನವರಷ್ಟೇ ಅನ್ಯಾಯನ ಸಹಿಸಲ್ಲ. ಏನಾರು ಆಯ್ತು ಅಂತಂದ್ರೆ ಬಂದು ಎಲ್ಲ ಪರಿಹಾರ ಮಾಡಕ್ ಬಿಡ್ತಾರೆ. ಫಸ್ಟ್ ಮಾಡೋದೇ ಜಗಳ ಅವರು. ಒಳ್ಳೆ ಕುಟುಂಬ. ಹೊತ್ತಾಗತ್ತತ್ಲಾಗೆ ಒಂಚೂರು ಮುದ್ದೆ ಊಟ ಮಾಡಿಕೊಂಡು ಇವತ್ತು ಕುರಿಗೆ ಬೆಟ್ಟದ ಹತ್ರನೇ ಹೋಗ್ಬೇಕು. ಬೇರೆ ಕಡೆ ಹೋಗಿ ಬೇಜಾರು ಹೊಡೈತೆ, ಅದಕ್ಕೆ ಬೆಟ್ಟದ ಹತ್ರ ಹೋಗಿ ಬಿಟ್ಕೊಂಬಿಟ್ರೆ ಚೆನ್ನಾಗಿ ಮೇಯ್ಸ್ಕೊಂಡು ಬಂದ್ಬಿಡೋದ್ಲ 3:30 4 ಗಂಟೆ ಅತ್ಲಾಗೆ.
ಯಂಕ, ಯಂಕ, ಎಲ್ಲಿದ್ಯೋ? ಬಾರ, ಆಟ ಆಡಿ ಸಾಕು, ಬಾರ, ತಿಂಡಿ ತಿನ್ನಂತೆ ಬಾರ. ಎಲ್ಲಿದ್ಯೋ? ಹುಡ್ಕಿ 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 ಸಾಕಾಗತ್ತ ನಮ್ಮನ್ನ. ಹಾಂ, ಈ ಹುಡುಗನಂತೂ ಹಿಡಿಯೋದೇ ಒಂದು ಕೆಲಸ ಆಗ್ಬಿಟ್ಟೈತೆ ನನಗೆ. ಯಂಕ, ಯಂಕ, ಎಲ್ಲಿದ್ಯೋ? ಬಾರ. ಓ, ಏನು ಶಿವಮ್ಮನವರು ಇಷ್ಟು ಪಾದ ಬೆಳೆಸ್ಬಿಟ್ಟಿದ್ದೀರಾ? ಯಂಕ ಯಂಕ ಹೋಗ್ತೀರಾ? ಯಾಕೆ ಮನೆ ಹತ್ರ ಆಟ ಆಡಲ್ವಾ? ನೋಡ್ರಿ, ಅವ್ನು ಇಲ್ಲೆಲ್ಲ ಆಟ ಆಡ್ಕೊಂಡು ನಿಂತಿರ್ತಾನೆ ಅತ್ಲಾಗೆ. ನಿಮ್ಮ ಮನೆ ಹತ್ರ ಆಟ ಆಡೋದು ಸ್ವಲ್ಪ ಕಡಿಮೆ ಅವನು. ಈ ಕಡೆ ಹುಡುಗರು ಜಾಸ್ತಿ ಎಲ್ಲ ಆಯ್ತಲ್ಲ, ಬಂದ್ಬಿಡ್ತಾನೆ ಅವನು. ಹ್ಞೂ ಕಣ್ರಿ ಸುಶೀಲಮ್ಮರೇ, ಹ್ಞೂ, ನಮ್ಮ ಮನೆ ಹತ್ರ ಹುಡುಗರು ಕಡಿಮೆ. ನಿಮ್ಮ ಏರಿಯಾದಾಗೆ ಹುಡುಗರು ಜಾಸ್ತಿ ಅಲ್ಲ, ಫ್ರೆಂಡ್ಸ್ಗಳು ಇಲ್ಲ ಜಾಸ್ತಿ ಇರೋದು. ಹಂಗಾಗಿ ಆಡಕ್ಕೆ ಬಂದ್ಬಿಡ್ತಾನೆ ಇಲ್ಲಿ. ಬ್ಯಾಟು ಬಾಲ್ ತಗೊಂಡು ಬಂದನು ಬೆಳಗ್ಗೆ. ಇಂದು ನೋಡ್ರಿ, ಇಲ್ಲೆಲ್ಲೂ ಕಾಣಿಸ್ತಾನೆ ಅತ್ಲಾಗೆ. ಫೀಲ್ಡ್ಗಳಿಗೆ ಕರ್ಕೊಂಡು ಹೋದ್ರೆ ಹುಡುಗರೆಲ್ಲ ಸೇರ್ಕೊಂಡು ಅತ್ಲಾಗೆ. ನಾನಂತೂ ಎಲ್ಲ ಕಡೆ ಊರೆಲ್ಲ ಹುಡುಕ್ಬಿಟ್ಟೆ ಅತ್ಲಾಗೆ, ಎಲ್ಲೂ ಸಿಗ್ಲಿಲ್ಲ ಅತ್ಲಾಗೆ. ಆ ಸ್ಕೂಲ್ ಮೈದಾನ ತಕ ಹೋಗ್ಬೇಕು ಅಷ್ಟೇ. ಸ್ಕೂಲ್ ಮೈದಾನ ತಕ ಏನು ಹೋಗಿರಲ್ಲ, ಎಲ್ಲ ಹುಡುಗರು ಇಲ್ಲೇ ಇದ್ದಾರೆ. ಇಲ್ಲೇ ಎಲ್ಲ ಇರ್ತಾನೆ. ಏನು ತಿಂಡಿ ಮಾಡಿದ್ರಿ? ಅಯ್ಯೋ, ತಿಂಡಿ ಚಪಾತಿ ಚಟ್ನಿ ಮಾಡಿ ಒಂಚೂರು ಆಲೂಗಡ್ಡೆ ಪಲ್ಯ ಮಾಡಿದೆ ಅತ್ಲಾಗೆ. ಆ ಹುಡುಗ ಬೇರೆ ಹಸ್ಕೊಂಡು ಆಡ್ಕೊಂಡು ಕೂತಿರುತ್ತೆ. ಅವನಿಗೇನು ತಿಂಡಿ ಬೇಡ, ಊಟ ಬೇಡ ಹುಡುಗರು ಇದ್ಬಿಟ್ರೆ. ಅದಕ್ಕೆ ನಾನು ಹೇಳಿ ಕರ್ಕೊಂಡು ಹೋಗೋಣ ಅಂತ ಬಂದಮ್ಮ. ಇಲ್ಲಿ ನೋಡ್ರಿ, ಅವನು ಇಲ್ವೇ ಇಲ್ಲ, ಎಲ್ಲೋದ್ನೋ ಏನೋ ಅತ್ಲಾಗೆ. ಒಂಚೂರು ನಾನು ಅತ್ಲಾಗೆ ಹುಡ್ಕೊಂಬರೋಣ ಅಂತೇಳಿ ಬಂದೆ ಅತ್ಲಾಗೆ. ನಮ್ಮ ಮತ್ತೆ ಪುಟ್ಟರಂಗಮ್ಮರು ನೋಡಮ್ಮ ಹುಡುಗ ಎಲ್ಲೋಯ್ತು ಅಂತ ಹೇಳಿದ್ರು ಅತ್ಲಾಗೆ. ನಾನೇ ಹುಡ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಬಂದೆ. ಇಲ್ಲಿ ನೋಡ್ರಿ, ಹುಡುಗ ಎಲ್ಲೋದ್ನೋ ಏನೋ, ಸಾಕಾಗುತ್ತೆ ನಮಗಂತೂ. ಆ ಸಣ್ಣ ಹುಡುಗಲ್ಲ, ಆಡಕ್ಕೆ ಇಳಿರುತ್ತೆ, ಚೆನ್ನಾಗಿ ಆಡ್ಲಿ ಬಿಡ್ರಿ. ಹೊಟ್ಟೆ ಹಸಿತು ಅಂತಂದ್ರೆ ಎಲ್ಲರೂ ಹುಡುಗರು ಅವರ ಮನೆಗೆ ಹೋಗಿ ಊಟ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ತಾರಲ್ಲ, ಅವಾಗ ಇವನು ಬರ್ತಾನೆ ಅತ್ಲಾಗೆ. ಅಲ್ಲಿವರೆಗೂ ನಮಗೆ ತಡ್ಕೊಳಕ್ ಆಗ್ಬೇಕಲ್ಲಮ್ಮ. ಆಡೋ ಹುಡುಗ ಹೊಟ್ಟೆ ಹಸ್ಕೊಂಡು ಎಲ್ಲೈತೋ ಅಂತ ಊಟ ಈಗ ಒಂಥರ ಕೊರಗ್ತಿರ್ತತ್ಲಾಗೆ. ಅದಕ್ಕೆ ಕರ್ಕೊಂಡು ಅಂತ ಬಂದ್ವಿ ನಾವು. ಅಮ್ಮ, ಅಮ್ಮ, ನಾನು ಎಲ್ಲಿದ್ದೀನಿ? ಏ, ಯಾವನೋ ಇತ್ಲ ಬಾರತ್ಲಾಗೆ, ಅಲ್ಲೇ ಹಸ್ಕೊಂಡು ಅಮ್ಮ ಅಮ್ಮ ಅಂತಾನೆ. ಹುಡ್ಕೊಂಬಂದು ಮನೆ ಹತ್ರದಿಂದ, ಇಲ್ಲ ಆಡಕ್ಕೆ ಬಂದಿದ್ದೆ ನೀನು. ನಡಿ, ಮನೆ ಹತ್ರ ಹೋಗೋಣ. ಅಲ್ಲಿ ನೋಡು, ಅಜ್ಜಿ ತಾತ ಹುಡ್ಕೊಂಬಂದವ್ರೆಲ್ಲ ಕಡೆ ಇನ್ನೂ ಹುಡುಕ್ತಾನೆ ಇದ್ದಾರೆ. ನೀನು ಅಲ್ಲೆಲ್ಲೂ ಕಾಣಿಸ್ಕೊಂಡಿಲ್ಲ, ಅದಕ್ಕೆ ನಾನು ಇಲ್ಲಿ ಇರ್ತೀನಿ ಅನ್ಕೊಂಡು ಇಲ್ಲಿಗೆ ಬಂದೀನಿ ನಾನು. ನಡಿ, ಮನೆ ಹತ್ರ ಹೋಗೋಣ, ಟೈಮ್ ಆಗತ್ತೆ ಅತ್ಲಾಗೆ. ತಿಂಡಿ ತಿನ್ನಲ್ವೇನಾ? ಬರೀ ಆಟ ಆಡೋದಿದ್ರೆ ಸಾಕೆ? ಬೆಳಗ್ಗೆ ಬಂದ ಇನ್ನೂ ಮನೆ ಸೇರಿಲ್ಲ. ನಡಿ ಮನೆಗೆ. ನಾನು ಬೆಳಗ್ಗೆ ಇನ್ನೂ ಒಂದು 7 ಗಂಟೆಗೆ ಅಷ್ಟೇ ಬಂದಿರೋದು. ನೀನು ಒಳ್ಳೆ ಬೆಳಗಿನ ಜಾವ 5 ಗಂಟೆಗೆ ಬಂದಿರಂಗೆ ಗಲಾಟೆ ಮಾಡ್ತಿಲ್ಲಮ್ಮ. ನಾನೇನು ಸ್ವಲ್ಪ ಹೊತ್ತಾಗತ್ತೆ ಅಷ್ಟೇ ಬಂದು. ಹ್ಞೂ, ನಡಿ, ನಾನೇನು ಇಲ್ಲಿ ಆಟಾಡ್ಕೊಂಡಿರಲ್ಲ, ನಾನು ಮನೆಗೆ ಬರ್ತೀನಿ. ಯಾವಾಗ ನೋಡು ಇದನ್ನ ಹೇಳ್ತೀಯಪ್ಪ ಅದ್ಲ ನೀನು. ಹ್ಞೂ, ಬೆಳಗ್ಗೆ ಆಗ್ತಲೂ ಬಂದ್ಬಿಟ್ಟಿದೆ ಅತ್ಲಾಗೆ. ಮತ್ತೆ ಆಮೇಲೆ ತಿಂಡಿ ತಿನ್ಕೊಂತೀಯ, ಒಂದು ಸ್ವಲ್ಪ ಹತ್ತೋಗಿ ಹಿಂಗೆ ಬರೋಣ ಅಷ್ಟೊತ್ತಿಗೆ ಹಾಲೇ ಇರೋದಿಲ್ಲ ನೀನು. ಇವತ್ತೆಲ್ಲೂ ಹೋಗಂಗಿಲ್ಲ ನೋಡಿ ಹೇಳ್ತೀನಿ. ಹ್ಞೂ, ಅಜ್ಜ ಅಜ್ಜಿ ಇಟ್ಕೊಂಡು ಚೆನ್ನಾಗಿ ಕೊಡ್ತಾರೆ ನೋಡು, ಆಮೇಲೆ ಏನಿಲ್ಲ. ಹ್ಞೂ. ಏ ಯಂಕ, ಹಂಗೆಲ್ಲ ಹೋಗ್ಬಾರ್ದು ಕಣ, ಬೆಳಗ್ಗೆಲ್ಲ ಬರಬಾರ್ದು. ತಿಂಡಿ ಆಗೋ ತನಕ ಇದ್ಬಿಟ್ಟು ಅಮ್ಮಂಗೆ ಒಂಚೂರು ಸಹಾಯ ಮಾಡ್ಬೇಕಣ, ತಿಂಡಿ ಮಾಡೋಕ್ಕೆ, ಅಡುಗೆ ಮಾಡೋಕ್ಕೆ ಎಲ್ಲ. ಸೌದೆ ಗೌದೆ ಕಟ್ ಮಾಡ್ಕೋಬೇಕು, ಆಮೇಲೆ ಬಂದು ಆಟಾಡಬೇಕು. ಏನು ಕೆಲಸ ಮಾಡೋದಲ್ಲೇ ಹಿಂಗೆ ಆಟಾಡಕ್ಕೆ ಬಂದರೆ ಮತ್ತೆ ಮನೆಯವರಿಗೆ ಸಿಟ್ಟು ಬರಲ್ವೇನೋ? ಅಮ್ಮಂಗೆ ಸಿಟ್ಟು ಬರಲ್ವಾ? ಕೆಲಸ ಮಾಡ್ಬಿಟ್ಟು ಬರ್ಬೇಕಣ ಯಂಕ. ನಾನು ಕೆಲಸ ಮಾಡ್ತೀನಿ, ಯಾಕಂದರೆ ನಮ್ಮ ಅಮ್ಮ ಮಾಡಿದ್ದನ್ನ ಅಡುಗೆ ಆಗಲಿ, ತಿಂಡಿ ಆಗಲಿ, ಏನಾದ್ರು ಜ್ಯೂಸ್ ಮಾಡೋದಾಗಲಿ, ತಿಂದ್ಬಿಟ್ಟು ಕುಡಿಯೋದು, ಅಮ್ಮ ಮಾಡಿದ್ದನ್ನ ಖರ್ಚು ಮಾಡೋದು ಕೂಡ ಒಂದು ಕೆಲಸ ಅಲ್ವಾ? ನಾನು ಅದನ್ನ ದಿನ ಮಾಡ್ತೀನಿ.
ಸುಶೀಲಾ ಆಂಟಿ. ಕೇಳಿದ್ರೆ ಕೇಳಿದ್ರೆ ಒಂದು ಮಾತು ಕೇಳಿದ್ರೆ ನಮ್ಮ ಸುಶೀಲಮ್ಮರ ಕೇಳಿದ್ರೆ ನೋಡಿ, ಇಂಥ ಮಾತಿಗೆ ಕಡಿಮೆ ಇಲ್ಲ ಅವನು. ಹ್ಞೂ, ನಡಿಯ ಮನೆಗೆ, ಟೈಮ್ ಆಯ್ತತ್ಲಾಗೆ, ನಡಿಯ ಹೋಗೋಣ. ಓ, ಆಟ ಆಡ್ಕೊಂಡು ಇಲ್ಲೇ ಇರೋಣ ಅಂತ ಅನ್ಕೊಂಡ್ಬಿಟ್ಟೇನಲ್ಲಿ. ನಾವು ಊರೆಲ್ಲ ಹುಡುಕ್ತಿದ್ದೀವಿ ಇನ್ನ. ಆಯ್ತು ಹೇಳಮ್ಮ, ನಾನೇನು ಇಲ್ಲೇ ಇರಲ್ಲ ನಾನು. ನನಗೂ ಹಸುವಾಗೈತೆ. ಏನು ತಿಂಡಿ ಮಾಡಿದ್ಯಾ? ನಾನು ತಿನ್ಬೇಕು ಅಷ್ಟೇ ಇವಾಗ. ಚಪಾತಿ ಚಟ್ನಿ ಮಾಡಿದ್ದೀನಿ, ಸ್ವಲ್ಪ ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ. ಹಾಂ, ತಿನ್ಕೊಂಡು ಅಲ್ಲೇ ಇರ್ಬೇಕು, ಇಲ್ಲೆಲ್ಲ ಮತ್ತೆ ಬರಂಗಿಲ್ಲ ನೋಡಿ, ಹೇಳಿದ್ದೀನಿ. ಚಪಾತಿ ಪಲ್ಯ ನನಗೆ ಬೇಜಾರು, ನನಗೆ ಅನ್ನ ಸಾಂಬಾರು ಮಾಡಿಡು, ಇಲ್ಲ ಗೀ ರೈಸ್ ಮಾಡು. ನನಗೆ ಚಪಾತಿ ಚಟ್ನಿ ತಿನ್ನೋಕ್ಕಾಗಲ್ಲ. ಎಲ್ಲ ಗ್ರಾಚಾರ ಎಡಗಡೆ ಇದ್ರಂಗೆ ಐತೀನಿ ಇವತ್ತು. ಸುಮ್ಮನೆ ಮಾಡಿಟ್ಟು ತಿನ್ಕೊಂಡು ಇರ್ಬೇಕಲ್ಲಿ. ಅದು ಬೇಕು ಇದು ಬೇಕು ಅಂತ ಹೇಳಲ್ಲ. ನಾನು ಬೇಕಾದ್ರೆ ನಾಳೆ ಮಾಡ್ಕೊಡ್ತೀನಿ, ಇವಾಗ ಮಾಡಿಟ್ರೆ ತಿನ್ನು. ಗಲಾಟೆ ಮಾಡಿದ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಏ ಎಂಕ, ಅಮ್ಮ ಹೇಳ್ತಾರೆ ಸರಿ ಕಣ. ಇವತ್ತು ನೀನು ಚಪಾತಿ ಚಟ್ನಿ ತಿನ್ನ. ಅವ್ರು ಮಾಡಿ ಕಷ್ಟಪಟ್ಟು ಮಾಡಿದರೆ ನೀನು ತಿನ್ಬೇಕು. ಇನ್ನು ನೀ ಹೇಳಿ ತಿಂಡಿ ಬೇಕಾದ್ರೆ ನಾಳೆ ನಾಡಿದ್ದ ಮಾಡ್ತಾರೆ. ಹಂಗೆಲ್ಲ ಹಠ ಮಾಡಬಾರ್ದಪ್ಪ. ಹ್ಞೂ, ಅವ್ರು ಏನು ಮಾಡ್ತಾರೋ ಅದನ್ನ ತಿನ್ಬೇಕು. ಈಗ ಹೇಳಿದ್ದೆಲ್ಲ ನಾಳೆ ನಾಡಿದ್ದು ಮಾಡ್ಕೊಡ್ತಾರೆ. ಹೋಗು, ಮನೆಗೆ ಹೋಗು, ಅದನ್ನ ಚಪಾತಿ ಚಟ್ನಿ ತಿನ್ನುವಂತ ಹೋಗು. ನೋಡಿ, ಅಮ್ಮ ಅಲ್ಲಿಂದ ಹುಡ್ಕೊಂಬಂದವ್ರೆ.